ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಕನ್ಫ್ಯೂಷಿಯಸ್ ಚೀನಾ ದೇಶದ ಮಹಾನ್ ತತ್ವಜ್ಞಾನಿ. ಅವನ ಉಪದೇಶಗಳು ಸದಾ ಕಾಲಕ್ಕೂ ಪ್ರಸ್ತುತ. ಒಮ್ಮೆ ಕನ್ಫ್ಯೂಷಿಯಸ್ ತನ್ನ ಶಿಷ್ಯರೊಡನೆ ಪ್ರವಾಸ ಹೊರಟಿದ್ದ. ಅದು ಕಾಡಿನ ದಾರಿ. ಕಾಡನ್ನು ದಾಟಿ ಹೊರಬಂದಾಗ ಒಂದು ಹಳ್ಳಿ ಕಣ್ಣಿಗೆ ಬಿತ್ತು. ಆಹಾರ ಬೇಡಲಿಕ್ಕೆ ಅಲ್ಲಿಗೆ ನಡೆದರು. ಒಂದು ಮನೆಯ ಮುಂದೆ ಮಹಿಳೆಯೊಬ್ಬಳು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಕಾರಣವೇನಂತ ಕೇಳಿದಾಗ ಆಕೆ, ನಮ್ಮ ಹಣೆ ಬರವೇ ಹೀಗೆ, ನಮ್ಮ ಮನೆಯ ಗಂಡಸರೆಲ್ಲ ಹುಲಿಗೆ ಆಹಾರವಾಗಲೆಂದೇ ಹುಟ್ಟಿದ್ದಾರೆ. ನನ್ನ ಮಗ ಕಳೆದ ವಾರ ಹುಲಿಯ ಬಾಯಿಗೆ ತುತ್ತಾದ. ಅವನ ತಂದೆ ಕೂಡ ಹತ್ತು ವರ್ಷದ ಹಿಂದೆಯೇ ಹೀಗೇ ಸತ್ತರು. ನನ್ನ ಮಾವನು ಹುಲಿ ಬೇಟೆ ಆಡುವಾಗಲೇ ಕಾಡಿನಲ್ಲಿ ಸತ್ತನಂತೆ. ಅಂತೂ ನಮ್ಮ ಮನೆ ಮಂದಿಯೆಲ್ಲ ಹುಲಿಯ ಬಾಯಿಗೆ ಅಂತ ಹೇಳಿ ಕಣ್ಣೊರೆಸ್ಕೊಂಡ್ಳು. ಹಾಗಾದರೆ ಕಾಡಿನ ಬದಿಯಿರುವ ಈ ಹಳ್ಳಿಯನ್ನು ಬಿಟ್ಟು ಸ್ವಲ್ಪ ಮುಂದಿರುವ ಪಟ್ಟಣಕ್ಕೆ ಹೋಗಿ ಯಾಕೆ ನೆಲೆಸಬಾರ್ದು ಅಂತ ಕೇಳಿದ ಕನ್ಫ್ಯೂಷಿಯಸ್ನ ಶಿಷ್ಯ. ಇಲ್ಲಿ ಹುಲಿಗಳ ಕಾಟ ಇದೆ ನಿಜ, ಆದರೆ ಪಟ್ಟಣದಲ್ಲಿ ಸರಕಾರ ಬಹಳ ಕ್ರೂರವಾಗಿದೆಯಂತೆ. ಅಲ್ಲಿ ಅಧಿಕಾರಿಗಳ ಕಾಟ ತುಂಬ ಹೆಚ್ಚಂತೆ ಅಂದ್ಲಾಕೆ. ಕನ್ಫ್ಯೂಷಿಯಸ್ ನಗ್ನಗ್ತಾ ತನ್ನ ಶಿಷ್ಯನಿಗೆ ಹೇಳ್ದ, ಇದನ್ನು ಸದಾ ನೆನಪಿನಲ್ಲಿಟ್ಕೋ, ಕೆಟ್ಟ ಸರಕಾರಕ್ಕಿಂತ ಕ್ರೂರ ಹುಲಿಗಳೇ ಮೇಲು. ಕಾಡು ಹುಲಿಗಳು ಹಸಿವೆಯಾದಾಗ ಮಾತ್ರ ಕೆಲವರನ್ನ ಕೊಲ್ತವೆ. ಕೆಟ್ಟ ಸರಕಾರದ ಅಧಿಕಾರಿಗಳು ಕಾರಣವಿಲ್ಲದೆ ತಮ್ಮ ಸ್ವಾರ್ಥಕ್ಕಾಗಿ ಜನರ ಶಕ್ತಿಯನ್ನು ಹೀರ್ತಾರೆ. ಹಾಗೆ ಕನ್ಫ್ಯೂಷಿಯಸ್ನಿಗೆ ತುಂಬ ವಯಸ್ಸಾಯಿತು. ಇನ್ನೇನು ಆತ ಹೆಚ್ಚು ದಿನ ಬದುಕಿರಲಾರ ಅನಿಸ್ತು. ಆಗ ಅವನ ಶಿಷ್ಯನೊಬ್ಬ ಹತ್ತಿರ ಬಂದು ಕೇಳಿದ, ಗುರುಗಳೇ, ಜೀವನದಲ್ಲಿ ಸಾಧನೆಯಾಗಬೇಕಾದ್ರೆ ಏನು ಮಾಡಬೇಕು? ಆಗ ಕನ್ಫ್ಯೂಷಿಯಸ್ ಹೇಳ್ತಾನೆ, ಇಲ್ಲಿ ಹತ್ತಿರ ಬಾ, ನನ್ನ ಬಾಯಲ್ಲಿ ನಾಲಿಗೆ ಇದೆಯೇ ನೋಡು. ಶಿಷ್ಯ ಇವನ ಬಾಯಿಯನ್ನು ನೋಡ್ತಾನೆ. ಹೌದು ಗುರುಗಳೇ, ಬಾಯಲ್ಲಿ ನಾಲಿಗೆ ಇದೆ ಅಂದ. ಹಾಗೆಯೇ ಹಲ್ಲುಗಳಿವೆಯೋ ನೋಡು ಅಂದ. ಶಿಷ್ಯ ನೋಡಿ ಹೇಳ್ದ, ಇಲ್ಲ, ಒಂದೇ ಒಂದು ಹಲ್ಲು ಕೂಡ ಇಲ್ಲ ಗುರುಗಳೇ. ಇದೇ ನೋಡು ವಿಶೇಷ, ನಾಲಿಗೆ ನಾನು ಹುಟ್ಟಿದಾಗಲೇ ಬಂದಿತ್ತು, ಅದು ಇನ್ನೂ ಚೆನ್ನಾಗಿಯೇ ಇದೆ. ಹಲ್ಲುಗಳು ನಂತರ ಬಂದು, ಮಗುವಾಗಿದ್ದಾಗಿನ ಹಲ್ಲುಗಳು ಬಿದ್ದು ಮತ್ತೆ ಗಟ್ಟಿ ಹಲ್ಲುಗಳು ಬಂದವು. ನಂತರ ಬಂದ ಹಲ್ಲುಗಳು ಬಿದ್ದು ಹೋದರೂ ಮೊದಲೇ ಬಂದಿದ್ದ ನಾಲಿಗೆ ಗಟ್ಟಿಯಾಗಿ ಉಳಿದುಕೊಂಡಿದೆ. ಯಾಕೆ ಗೊತ್ತೇ ಅಂತ ಕೇಳಿದ ಕನ್ಫ್ಯೂಷಿಯಸ್. ಶಿಷ್ಯ ಗೊತ್ತಿಲ್ಲ ಅಂತ ಹೇಳಿ ತಲೆಯಲ್ಲಾಡಿಸ್ದ.
ಯಾವುದು ಮೃದುವಾಗಿದೆಯೋ ಮತ್ತು ಚುರುಕಾಗಿದೆಯೋ ಅದು ಬಹಳ ದಿನ ಬಾಳ್ತದೆ. ಬಿರುಸಾಗಿದ್ದು ಬಾಗಲಾರದ್ದು ಬೇಗ ಬಿದ್ದು ಹೋಗ್ತದೆ. ನಿನ್ನ ಜೀವನದಲ್ಲಿ ಹೃದಯದಿಂದ ಮೃದುವಾಗಿರಬೇಕು, ಆದರೆ ಬುದ್ಧಿಯಿಂದ ಚುರುಕಾಗಿರಬೇಕು. ಅಂದರೆ ಬಹುಕಾಲ ಸಾಧನೆ ಮಾಡ್ತೀಯ. ಒರಟನಾದರೆ, ಅಹಂಕಾರಿಯಾದರೆ ಸಾಧನೆ ಮಾಡದೆ ಬೇಗ ಬಿದ್ದು ಹೋಗ್ತಿ ಹಲ್ಲಿನ ಹಾಗೆ ಅಂದ ಗುರು. ಶಿಷ್ಯನಿಗೆ ಅರ್ಥ ಆಯಿತು. ನಿಮಗೂ ಕೂಡ ಈ ಕತೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.